ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೊದಲನೇದಾಗಿ ಇವತ್ತೊಂದು ದಿನ ಪ್ರತಿ ಶುಕ್ರವಾರ ಇವತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಮೈಸೂರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಇವರ ಒಂದು ಸಹಯೋಗದೊಂದಿಗೆ ನಾವು ಡ್ರೈ ಡೇ ಅಂತ ಶು- ಪ್ರತಿ ಶುಕ್ರವಾರ ಒಣಗಲು ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ಇದನ್ನು ನಾವು ಕ್ಷೇತ್ರ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲೂ, ಗ್ರಾಮ ಮಟ್ಟದಿಂದ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಇದಾಗಲೇ ಎರಡು ಕಳೆದ ಎರಡು ತಿಂಗಳಿಂದ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮಾನ್ಯ ಆರೋಗ್ಯ ಸಚಿವರಾಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಇದು ಎಲ್ಲರಿಗೂ ಇನ್ಫಾರ್ಮೇಷನ್ ಹೋಗಿದೆ. ಸೊ ಎಲ್ಲ ಕಡೆಯೂ ನಾವು ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಪ್ರತಿ ಶುಕ್ರವಾರನೂ ಕೂಡ ಒಣಗಲು ದಿನ ಅಂತ ನಾವು ಆಚರಿಸ್ತಾ ಇದ್ದೀವಿ. ಉದ್ದೇಶ ಒಂದೇ, ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಜ್ವರನ ನಿಯಂತ್ರಣದಲ್ಲಿ ಇಡಬೇಕು ಅಂತ ನಾವು ಎಲ್ಲ ಕಡೆನೂ ಅವೇರ್ನೆಸ್ ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಅವತ್ತೊಂದು ದಿನ ಇದ್ರ ಬಗ್ಗೆ ಕಾಯಿಲೆ ಯಾವ ಥರ ಹರಡುತ್ತೆ, ಹೇಗೆ ಹರಡುತ್ತೆ, ಇದ್ರ ಬಗ್ಗೆ ನಾವು ಅವೇರ್ನೆಸ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇದು ಒಂದು ಸೊಳ್ಳೆ, ಇದೊಂದು ಯಾ- ಈಗಾಗಲೇ ಗೊತ್ತಿರೋ ಹಂಗೆ ಇದೊಂದು ಡೆಂಗ್ಯೂ ಚಿಕನ್ ಗುನ್ಯಾ ಬರುವಂಥದ್ದು ಒಂದು ಸೊಳ್ಳೆಯಿಂದ, ಈಡಿಸ್ ಈಜಿಪ್ಟ್ ಅಂತಕ್ಕಂಥ ಒಂದು ಸೊಳ್ಳೆ. ಈ ಸೊಳ್ಳೆ ಕಚ್ಚೋದ್ರ ಮೂಲಕ, ಸೋಂಕಿತ ಸೊಳ್ಳೆ ಕಚ್ಚೋದ್ರ ಮೂಲಕ, ಆರೋಗ್ಯವಂತ ಮನುಷ್ಯನನ್ನು ಕಚ್ಚೋದ್ರ ಮೂಲಕ ಈ ಒಂದು ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಕಾಯಿಲೆಯನ್ನು ಹರಡುತ್ತೆ. ಹಾಗೆ ಇದು ಮೂರು ಹಂತಗಳಲ್ಲಿದೆ. ಒಂದು ಸ ಡೆಂಗ್ಯೂ ಜ್ವರ, ಸಾಮಾನ್ಯ ಡೆಂಗ್ಯೂ ಜ್ವರ ಆಗಿರ್ಬೋದು, ಹಾಗೆ ಡೆಂಗ್ಯೂ ಆಘಾತಕಾರಿ ಜ್ವರ ಆಗಿರ್ಬೋದು, ಹಾಗೂ ಡ್ಯಾಗ್ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಕರಿತೀವಿ. ಈ ಮೂರು ಹಂತಗಳಲ್ಲಿ ಇದು ಹರಡು ಹರಡುವಿಕೆಯನ್ನು ಪ್ರಾರಂಭ ಮಾಡ್ತದೆ. ಹಾಗೆ ನಾವು ಮೊದಲನೇ ಹಂತದಲ್ಲೇ ನಾವು ಸಾಮಾನ್ಯ ಡೆಂಗ್ಯೂ ಜ್ವರ ಅಂದರೆ ತಲೆನೋವು, ಮೈಕೈ ನೋವು ಹಾಗೂ ಜ್ವರ, ಸ್ನಾಯುಗಳಲ್ಲಿ ಸೆಳೆತ, ಇಂಥ ಸಿಂಪ್ಟಮ್ಸ್ ಇದ್ದಾಗ ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಉಚಿತವಾಗಿ ರಕ್ತ ಪರೀಕ್ಷೆ ಮಾಡಿಸೋದ್ರ ಮೂಲಕ ಉಚಿತವಾಗಿ ಚಿಕಿತ್ಸೆಯನ್ನು ಪಡಿಬೋದು. ಹಾಗೆ ಮನೆಗಳ ನಮ್ಮ ಮನೆಗಳ ಸುತ್ತಮುತ್ತ ನೀರು ನಿಲ್ಲದಂಗೆ, ಮುಖ್ಯವಾಗಿ ನೀರು ನಿಲ್ಲದಂಗೆ ನಾವು ಎಚ್ಚರ ವಹಿಸಬೇಕಾಗುತ್ತದೆ. ಇದು ಈ ಸೊಳ್ಳೆ ಶುದ್ಧವಾದ ನೀರಿನಲ್ಲಿ, ತಿಳಿಯಾದ ನೀರಿನಲ್ಲಿ, ಶುದ್ಧವಾದ ನೀರಿನಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡಿ ಒಂದು ವಾರಗಳ ಕಾಲ, ಹತ್ತು ದಿನಗಳ ಕಾಲ ನೀರಲ್ಲಿ ಮೊಟ್ಟೆ ಮಾಡಿ ಅದು ಸಂತಾನ ಅಭಿವೃದ್ಧಿ ಮಾಡಿ ಆ ಸೊಳ್ಳೆ ಸಂತಾನಾಭಿವೃದ್ಧಿ ಮಾಡಿ ಆ ಸೊಳ್ಳೆ ಕಚ್ಚೋದ್ರ ಮೂಲಕ ಈ ಡೆಂಗ್ಯೂ ಮತ್ತು ಚಿಕನ್ ಗುನ್ಯ ಜ್ವರ ಹರಡೋಕೆ ಕಾರಣ ಆಗ್ತದೆ. ಸೊ ಆದ್ದರಿಂದ ಎಲ್ಲರೂ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಸುತ್ತಮುತ್ತ ನೀರು ಎಲ್ಲಿ ನೀರು ನಿಲ್ಲದಂಗೆ ನೋಡ್ಕೋಬೇಕು. ನೀರನ್ನ ನಾವು ಎಲ್ಲಿ ಶೇಖರಣೆ ಮಾಡಿರ್ತೀವಿ ಅಲ್ಲಿ ಮುಚ್ಚಿಡುವಂಥ ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಇನ್ನು ಮನೆಗಳನ್ನ ಹೊರತುಪಡಿಸಿ ಇನ್ನು ಶಾಲಾ ಕಚೇರಿಗಳಾಗಿರ್ಬೋದು, ಪಬ್ಲಿಕ್ ಪ್ಲೇಸ್ಗಳು, ಈಗ ಹೇಳಿ ನಾವು ಕೋರ್ಟಿಗೆ ಬಂದಿದ್ದೀವಿ, ಕೋರ್ಟ್ನ ಹರಿಸ್ಕೊಂಡು ಬಂದಿದ್ದೀವಿ. ಸೊ ಇಲ್ಲೂ ಸಹ ಆವರಣಗಳಲ್ಲಿ ನಾವು ಸಮೀಕ್ಷೆಯನ್ನು ಮಾಡ್ತಾಯಿದ್ದೀವಿ. ಸೊ ಎಲ್ಲೂ ನೀರು ನಿಲ್ಲದಂಗೆ ನೋಡ್ಕೋಬೇಕು. ಇಲ್ಲಿ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಕಪ್ಗಳು ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಕಪ್ಗಳಲ್ಲಿ ನಾವು ಅದನ್ನು ನೀರು ನಿಲ್ಲದಂಗೆ ನಾವು ನೀಟಾಗಿ ಅದನ್ನು ಡಿಸ್ಪೋಸ್ ಮಾಡಬೇಕಾಗುತ್ತೆ. ಹಾಗೂ ಮನೆ ಮೇಲ್ಗಡೆ ಟೆರಸ್ಗಳ ಮೇಲಾಗಿರ್ಬೋದು, ಎಲ್ಲೂ ಅಷ್ಟೇ ಘನತ್ಯಾಜ್ಯಗಳನ್ನ ಎಲ್ಲೂ ಬೀಸಾಡದೇ ಇರೋಂಗೆ ನಾವು ವ್ಯವಸ್ಥೆನ ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಅಂತ ನಾವೆಲ್ಲ ಕಡೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ನೀರು ನಿಂತ್ಕೊಳ್ದ ನಾವು ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಎಲ್ಲರೂ ಗಮನ ಹರಿಸಿ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಎಲ್ಲರೂ ಮೂಲಕ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
Karunamurthy, D V B D C O ಕಚೇರಿ, ಮೈಸೂರು.
ಈಗ ನಮ್ಮ ಈ court ಆವರಣದಲ್ಲಿ ಆರೋಗ್ಯ ಇಲಾಖೆಯವರು ಎಲ್ಲ ಬಂದು ಡೆಂಗ್ಯೂ ಬಗ್ಗೆ ಒಂದು ಅರಿವು ಮೂಡಿಸ್ಲಿಕ್ಕೆ ಅಂತ ಬಂದಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ಆರೋಗ್ಯ ಇಲಾಖೆ ಮುಖಾಂತರ ಎಲ್ಲ ಸಾರ್ವಜನಿಕರಲ್ಲಿ ಮತ್ತು ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಡೆಂಗ್ಯೂ ಹೇಗೆ ಹೇಗೆ ಬರುತ್ತೆ, ಹೇಗೆ ಹರಡುತ್ತೆ, ಅದನ್ನು ನಾವು ಹೇಗೆ ನಮ್ಮ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಮತ್ತು ಅದಕ್ಕೆ ಪರಿಹಾರಗಳನ್ನ ಅಥವಾ ಟ್ರೀಟ್ಮೆಂಟ್ಗಳನ್ನ, ಔಷಧಿಗಳನ್ನ ನಾವು ಹೇಗೆ ತಗೋಬೇಕು ಅಂತೆಲ್ಲ ಬಂದು ಸಾಕಷ್ಟು ಮಾಹಿತಿನ ಸಾರ್ವಜನಿಕರಿಗೆ ಮತ್ತು ನಮ್ಮ ವಕೀಲ ವೃಂದಕ್ಕೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಕ್ಷಿದಾರರಿಗೂ ಕೂಡ ಅರಿವು ಮೂಡಿಸೋದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಅವ್ರನ್ನ ನಾವು ನಮ್ಮ ಎಲ್ಲ ವಕೀಲರ ಸಂಘದ ಪರವಾಗಿ ಅವ್ರುಗಳಿಗೆಲ್ಲರಿಗೂ ಕೂಡ ಮೊದಲನೇದಾಗಿ ಸ್ವಾಗತ ಮತ್ತು ಅವ್ರಿಗೆ ನನ್ನ ವಂದನೆಗಳನ್ನು ಸಹ ತಿಳಿಸ್ತಾ ಇದ್ದೀನಿ. ಇದೊಂದು ಸಾರ್ವಜನಿಕವಾಗಿ ಮಾಡಬೇಕಾದಂಥ ಒಂದು ಅರಿವನ್ನ ಮೂಡಿಸ್ಬೇಕಾದಂಥ ಒಂದು ಕಾರ್ಯ ಕಾರ್ಯಕ್ರಮ ಇದು. ಇದು ಯಶಸ್ವಿಯಾಗಲಿ ಅಂತಲೂ ಕೂಡ ನಾನು ಈ ಮೂಲಕ ಅವ್ರಿಗೆ ಮತ್ತು ಆರೋಗ್ಯ ಇಲಾಖೆಗೆ ತಿಳಿಸ್ತಾ ಇದ್ದೀನಿ. ಈಗ ಈ ಸಂದರ್ಭದಲ್ಲಿ ಎಷ್ಟೋ ಜನಗಳಿಗೆ ಇದ್ರ ಬಗ್ಗೆ ಹೇಗೆ ತಗೋ ಜ ಡೆಂಗ್ಯೂ ಬಂತಂದ್ರೆ ಈಗ ಮೂರು ಹಂತದಲ್ಲಿದೆ ಅಂತ ಹೇಳಿದ್ರು. ಈಗ ಆ ಮೂರು ಹಂತಗಳು ಹೇಗೆ ಹೇಗೆ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡು ಅರಿವು ನಾವು ಅರಿತುಕೊಂಡು ಅದನ್ನು ಅದ್ರ ಬಗ್ಗೆ ಡೆಂಗ್ಯೂ ಆಯಿತು ಅಂದ ತಕ್ಷಣ ಕೆಲವರಲ್ಲಿ ಭಯಭೀತರಾಗಿ ಸ್ವಲ್ಪ ಹೆದರಿಕೆ ಅವೆಲ್ಲ ಆಗ್ತದೆ. ಅಂಥದ್ದೆಲ್ಲ ಆಗೋದು ಬೇಡ. ಅದಕ್ಕೆಲ್ಲ ಸಾಕಷ್ಟು ಔಷಧಿಗಳು, ಟ್ರೀಟ್ಮೆಂಟ್ಗಳು ಈಗ ಅಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಗ ಗ್ರಾಮಾಂತರದಲ್ಲಿರ್ತಕ್ಕಂಥ ಆಸ್ಪತ್ರೆಗಳೆಲ್ಲ ದೊರೀತವೆ ಅಂತ ಮಾಹಿತಿ ಇದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ಡೆಂಗ್ಯೂ ಆದಷ್ಟು ಬರದೇ ರೀತಿ ನಾವು ಜಾಗ್ರತೆ ವಹಿಸೋಣ ಅಂತೇಳಿ ಈ ಮೂಲಕ, ಈ ವಾಹಿನಿ ಮೂಲಕ ತಿಳಿಸ್ತಾ ಇದ್ದೀನಿ.